Hello friends, welcome back to my channel. ನಾವು ಸಂಡೇ ನಮ್ಮ ಮನೆ ದೇವ್ರಿಗೆ ಹೋಗಿದ್ವಿ. ಸೊ ಆ ವ್ಲಾಗ್ ಇದು. ಕುಣಿಗಲ್ಲಿಂದ ಒಂದು 30 ಮಿನಿಟ್ಸ್ ಏನೋ ಆಗುತ್ತೆ. ಸೊ ಅಮೃತೂರ್ ಅಂತ ಸಿಗುತ್ತೆ ಕುಣಿಗಲ್ ಆದಮೇಲೆ. ಸೊ ಅಮೃತೂರಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಅಲ್ಲೇ ಹೋಗಿ ನಾನ್ ವೆಜ್ ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡಿಕೊಂಡು ಸಂಜೆ ಬಂದ್ವಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ನೇಚರ್ ಅಂತ ಅಂದ್ಬಿಟ್ಟು. ಚೆನ್ನಾಗಿ ಮಳೆ ಬಂದಿತ್ತು ಅನಿಸುತ್ತೆ ಹಿಂದಿನ ದಿನ. ಸೊ ಹಾಗಾಗಿ ಈ ಥರ ಇತ್ತು, ತುಂಬ ಚೆನ್ನಾಗಿತ್ತು, ಕೂಲಾಗಿತ್ತು. ಸೊ ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಹೋಗಿ ರೀಚಾಗಿ 1 ಅವರ್ಗೆನೇ ತಿರ್ಗಾ ಮಳೆ ಸ್ಟಾರ್ಟ್ ಆಗೋಯಿತು. ಸೊ ಹಾಗಾಗಿ ಜಾಸ್ತಿ ಏನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನನಗೆ. ನಾನು ಎಷ್ಟು ತೊಗೊಂಡಿದ್ನೋ ಅಷ್ಟು ಕ್ಲಿಪ್ಪಿಂಗ್ಸ್ನ ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ದೇವಸ್ಥಾನನ ಇದು ನಮ್ಮ ಮನೆ ದೇವರು. ಸೊ ದೊಡ್ಡಮ್ಮ ದೇವಿ ಅಂತ ಇದೆ, ಹೊರಗಡೆ ತೋರಿಸ್ತೀನಿ ಹೊರಗಡೆನೂ ಎಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು. ನಾವು ಹೋಗಿದ್ದ ದಿನ ಯಾರೋ ಬೀಗ್ರೂಟ ಮಾಡ್ತಾಯಿದ್ರು. ಆ್ಯಂಡ್ ಅಲ್ಲೇ ಪೆಂಡಲೆಲ್ಲ ಹಾಕ್ಕೊಂಡು ಸೊ ಅಡುಗೆ ಎಲ್ಲ ಮಾಡಿಕೊಂಡು ಅಲ್ಲೇ ಊಟ ಮಾಡಿಕೊಂಡು ಬರ್ತಾರೆ. ನಾವು ಮುಂಚೆ ಎಲ್ಲ ಹೇಗೆ ಹೋಗ್ತಿದ್ವಿ ಅಂದರೆ ಮಾರ್ನಿಂಗ್ ಹೋಗ್ತಾಯಿದ್ವಿ. ಸೊ ಮನೆಯಿಂದ ಪಲಾವ್ ಈ ಥರದ್ದೇನಾದರೂ ತಿಂಡಿ ಮಾಡ್ಕೊಂಡು ಹೋಗಿ ಅಲ್ಲೇ ತಿಂದ್ಕೊಂಡು ಬರ್ತಾಯಿದ್ವಿ. ಬಟ್ ಈ ಸರಿ ಅಲ್ಲೇ ಹೋಗಿ ನಾನ್ ವೆಜ್ ಅಡುಗೆ ಮಾಡಿಕೊಂಡು ತಿಂದ್ಕೊಂಡು ಬಂದ್ವಿ. ಸೊ ನೋಡಿ ಅಲ್ಲೆಲ್ಲ ಪೆಂಡಲ್ ಹಾಕಿರೋದು ಕಾಣಿಸ್ತಾ ಇದೆಯಾ? ಕೆಲವರು ಅಲ್ಲೇ ಅಡುಗೆ ಎಲ್ಲ ಮಾಡ್ತಾಯಿದ್ರು, veg, non veg, mutton, chicken ಈ ಥರದ್ದೆಲ್ಲ ಅಡುಗೆಗಳು ಮಾಡ್ತಾಯಿದ್ರು. ಆ್ಯಂಡ್ ಒಬ್ರದ್ದು ಬೀಗ್ರೂಟನೂ ಸಹ ಇತ್ತು. ಆ್ಯಂಡ್ ಇಲ್ಲಿ ಒಬ್ಬರು ಇಲ್ಲಿ ಬೋಂಡ ಬಜ್ಜಿ ಮಾಡ್ತಾರೆ. ಆಂಟಿ ತುಂಬ ವರ್ಷದಿಂದ ಇದ್ದಾರೆ ಇಲ್ಲಿ. ಸೊ ಮುಂಚೆ ಸ್ವಲ್ಪ ಬೋಂಡದ ಸೈಜ್ ದೊಡ್ಡದಾಗಿತ್ತು, ಇವಾಗ ಸ್ವಲ್ಪ ಕಮ್ಮಿ ಚಿಕ್ಕದಾಗೋಗ್ಬಿಟ್ಟಿದೆ. ಅಲ್ಲಿಗೆ ಹೋದಾಗಲೆಲ್ಲ ಫಿಕ್ಸು ಒಂದು 2 ಸರಿ ನಾವು ತಗೊಂಡು ಖಾಲಿ ಮಾಡಿಬಿಟ್ಟೆ ಬರೋದು ನಾವು, ಅಷ್ಟು ಚೆನ್ನಾಗಿರುತ್ತೆ ಬೋಂಡ ಬಜ್ಜಿ ಮಾಡ್ತಾರೆ ಅಲ್ಲಿ. ಹೋಗಿದ ತಕ್ಷಣ ತಗೊಂಡು ತಿಂದ್ವಿ ನಾವು. ನಮಗಿಂತ ನಮ್ಮ ಅಮ್ಮರಿಗೆಲ್ಲ ಇಷ್ಟ, because ಅವರು ನಮಗಿಂತ ಜಾಸ್ತಿ ಹೋಗಿದ್ದಾರೆ ಆ ದೇವಸ್ಥಾನಕ್ಕೆ. ಹಾಗಾಗಿ ನಮಗೂ ಇಷ್ಟನೇ, ಬಟ್ ನಾವು ಅಷ್ಟೊಂದು ತಿನ್ನಲ್ಲ, 3 ಅಥವಾ 4 ಅಷ್ಟೇ ತಿನ್ನೋದು. ಈ ಥರ ಇದೆ ನೋಡಿ ದೇವಸ್ಥಾನದ ಹೊರಗಡೆ ಎಲ್ಲ. ಆ್ಯಂಡ್ ಈ ಟ್ಯಾಂಕ್ ಎಲ್ಲ ಯಾರಿಗೆಲ್ಲ ನೆನಪಿದೆ ಕಮೆಂಟ್ ಮಾಡಿ, ನೋಡಿಲ್ಲ ಅಂದರೆ ಈ ವಿಡಿಯೋದಲ್ಲಿ ನೋಡ್ಕೊಳ್ಳಿ. ಆ ಟ್ಯಾಂಕ್ ತುಂಬ ವರ್ಷದಿಂದ ಅಲ್ಲಿದೆ. ಸೊ ಹಾಗಾಗಿ ನೋಡಿ ತೆಗ್ದೇ ಇಲ್ಲ ಆ ಟ್ಯಾಂಕು, ಎಷ್ಟೊಂದು ಕಡೆ ತೆಗ್ದೇ ಬಿಟ್ಟಿದ್ದಾರೆ. ಆದರೂ ಅಲ್ಲಿ ಆ ದೇವಸ್ಥಾನದ ಹತ್ರ ಆ ಟ್ಯಾಂಕ್ ತೆಗ್ದೇ ಇಲ್ಲ, ಹಾಗೆ ಇದೆ. ಆ್ಯಂಡ್ ಅಲ್ಲಿ ಕೂತಿದ್ವಿ, ಮಳೆ ಸ್ಟಾರ್ಟ್ ಆಗೋಯ್ತು. ಸೊ ಅಲ್ಲಿ ಒಂದು ಚಿಕ್ಕ ದೇವಸ್ಥಾನ ಇದೆ, ಅಲ್ಲೇನೇ ನಿಂತ್ಕೊಂಡಿದ್ವಿ. ಆಮೇಲೆ ಹೋಗಿ ಊಟ ಮಾಡಿಕೊಂಡು ಸೊ ಸಂಜೆ ಅಷ್ಟರಲ್ಲಿ ವಾಪಸ್ ಬಂದ್ಬಿಟ್ವಿ. ಸೊ ನೆಕ್ಸ್ಟ್ ಟೈಮ್ ಹೋದಾಗ ಫುಲ್ ಸೂಪರಾಗಿ ವ್ಲಾಗ್ ಮಾಡಿ ಹಾಕ್ತೀನಿ ಈ ದೇವಸ್ಥಾನದ್ದು ನಾನು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, bye bye.